ಆದ್ರೆ ಅಮ್ಮ, ನಿಮಗೀಗೆ ನೋವಲ್ಲಿ ಇರೋದು ನಂಗೆ ನೋಡಕ್ಕಾಗ್ತಿಲ್ಲ. ನಾನು ಯಾವ್ದಾದ್ರು ಪಕ್ಷಿ ಹತ್ರ ಕೇಳ್ತೀನಿ. ಯಾರಾದ್ರೂ ಹೋಗಕ್ ಒಪ್ಕೊಂಡ್ರೆ ಒಳ್ಳೇದಲ್ವಾ?
ಬೇಡ ಮಗ್ನೆ, ಅದು ತುಂಬಾನೇ ಅಪಾಯ. ಚೋಟು ಅವ್ರಮ್ಮ ಹೇಳ್ತಿರೋದನ್ನೇನು ಕೇಳಿಸ್ಕೋದೆ ಅಲ್ಲಿಂದ ಅವನು ಹೋಗ್ಬಿಡ್ತಾನೆ. ಕಾಡಲ್ಲಿರುವ ಎಲ್ಲಾ ಪಕ್ಷಿಗಳ್ನೂ ಹೋಗ್ ಕೇಳ್ತಾನೆ. ಆದ್ರೆ ಯಾವ ಪಕ್ಷಿನೂ ಅಲ್ಲಿಗೆ ಹೋಗೋದಕ್ಕೆ ಧೈರ್ಯ ಮಾಡೋದಿಲ್ಲ. ಕೊನೆಗದಕ್ ತುಂಬಾನೇ ಬೇಜಾರಾಗತ್ತೆ. ನಾನೇ ಹೋಗ್ತೀನಿ ಅಂತ ನಿರ್ಧಾರ ಮಾಡ್ಕೊಂಡ್ ಹೋಗುತ್ತೆ. ಅದು ಬೆಟ್ಟಕ್ಕೆ ಹೋಗೋ ದಾರಿಯಲ್ಲಿ ಅದು ಒಂದು ದೇವತೆಯನ್ನು ನೋಡುತ್ತೆ. ಅಲ್ಲೇ ಇರುವ ಹೂಗಳ ಸುವಾಸನೆಯನ್ನು ಅವಳು ತುಂಬಾ ಎಂಜಾಯ್ ಮಾಡ್ತಿರ್ತಾಳೆ. ಏನು ಸುವಾಸನೆ, ಏನು ಸುವಾಸನೆ!
ಇದು ಅದೇ ನೀಲಿ ಗುಲಾಬಿನ? ಇದ್ರಿಂದ ಗಾಯ ಎಲ್ಲ ಮಾಯ ಆಗುತ್ತಾ?
ಅರೆ, ನೀನಿಲ್ಲೇನ್ ಮಾಡ್ತಿದ್ಯಾ?
ನೀವು ಹೆದರ್ಬೇಡಿ, ನೀವು ದೇವತೆ ಅಂತ ನಂಗೆ ಗೊತ್ತು. ನಿಮಗೆ ಕತೆಲ್ ಕೇಳಿದ್ದೀನಿ ನಾನು.
ಈ ಏರಿಯಾದಲ್ಲಿ ಜಂತುಗಳು ಖಚಿತವಾಗ್ಲೂ ಬರೋದಿಲ್ಲ. ಅದಕ್ಕೆ ನಿನ್ನ ನೋಡಿ ನಾನ್ ಕೇಳ್ದೆ.